Hello friends, ಕರ್ನಾಟಕದಲ್ಲಿ D Boss ಅಂತ ಹೆಸರು ಕೇಳಿದರೆ ಸಾಕು, ಅವರು ಕನ್ನಡ ಚಿತ್ರರಂಗಕ್ಕೆ ನೀಡಿರುವ ಕೊಡುಗೆ ನೆನಪಾಗುತ್ತೆ. ಹಾಗೂ ಅವರು ಸಾಕಷ್ಟು ಬಡ ಕುಟುಂಬದ ಕಲಾವಿದರನ್ನು ಬೆಳೆಸಿರುವುದು ಕೂಡ ನಮಗೆ ನೆನಪಾಗುತ್ತೆ. D Boss ಅಂದ್ರೇ ಆ ರೀತಿ ಎಲ್ಲರಿಗೂ ಇಷ್ಟ ಆಗ್ತಾರೆ. ಅವರು ಸಾಕಷ್ಟು ದಾನ ಧರ್ಮಗಳನ್ನು ಕೂಡ ಮಾಡಿಕೊಂಡೇ ಬಂದಿದ್ದಾರೆ. ಆದರೆ ಹಲವಾರು ಕಾಂಟ್ರವರ್ಸಿಗಳಲ್ಲೂ ಕೂಡ D Boss ಅವರು ಯಾವಾಗಲೂ ಸಿಗಾಕೊಳ್ತಾ ಇರ್ತಾರೆ. ಅವರ ಒರಟು ಸ್ವಭಾವವೇ ಇದಕ್ಕೆ ಕಾರಣ ಅಂತ ಅವರ ಅಭಿಮಾನಿಗಳು ಹೇಳ್ತಾರೆ. ಹಾಗೂ ಅವರ ಅಭಿಮಾನಿಗಳು ಎಂದಿಗೂ ಅವರನ್ನು ಬಿಟ್ಟುಕೊಡಲ್ಲ. ಯಾರು ಏನೇ ಅಂದ್ರೂ ಕೂಡ ನಾವು ನಿಮ್ಮ ಪರ ನಿಂತಿರ್ತೇವೆ ಅಂತ ಜೈ D Boss ಅಂತ ಕೂಗ್ತಾನೆ ಇರ್ತಾರೆ. ಇಂದಿಗೂ ಕೂಡ D Boss ಅವರ ಸಿನಿಮಾದ ಕ್ರೇಜ್ ಕಡಿಮೆ ಆಗಿಲ್ಲ. ಮುಂದಿನ ತಿಂಗಳು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾಗೂ ಈಗಾಗಲೇ ಅಭಿಮಾನಿಗಳು ಕಟ್ಔಟ್ಗಳನ್ನು ಹಾಕಿ ಎಲ್ಲ ಕಡೆ ತಯಾರಿ ನಡೆಸುತ್ತಿದ್ದಾರೆ. ಹಾಗೂ ಈ ಚಿತ್ರವನ್ನು ಗೆಲ್ಲಿಸಿಕೊಡ್ತೇವೆ ಅಂತ ಹೇಳಿಕೊಂಡಿದ್ದಾರೆ. ಇದರ ನಡುವೆ saalu marada timmakka ಅವರು ತೀರಿಕೊಂಡಿದ್ದಾರೆ ಎಂಬ ಸುದ್ದಿ ಕೂಡ ಬರ್ತಾ ಇದೆ. ಕೆಲವು ತಿಂಗಳ ಹಿಂದೆ ಅವರ ಆರೋಗ್ಯ ವಿಚಾರಿಸಲು D Boss ಅವರು ಕೂಡ ಹೋಗಿದ್ರು. ಹಾಗೂ ನಿಮಗೆ ಏನೇ ಸಹಾಯ ಬೇಕಂದ್ರೂ ಕೇಳಿ, ಪರಿಸರದ ರಕ್ಷಣೆಯ ವಿಚಾರಕ್ಕೆ ಬಂದ್ರೆ ನಾನು ಯಾವಾಗಲೂ ನಿಂತಿರ್ತೇನೆ ಅಂತ D Boss ಅವರು ಅವರಿಗೆ ಮಾತು ಕೊಟ್ಟಿದ್ರಂತೆ. ಇದು D Boss ಅವರ ದೊಡ್ಡ ಗುಣ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.